ಮೇಘನಾ ರಾಜ್ ಅವರು ಇತ್ತೀಚೆಗೆ ಎರಡನೇ ಮದುವೆ ಆಗುವ ಬಗ್ಗೆ ಅಚ್ಚರಿಯ ಹೇಳಿಕೆ ಕೊಟ್ಟಿದ್ದರು. ಇದೀಗ ಸೊಸೆ ಎರಡನೇ ಮದುವೆ ಬಗ್ಗೆ ಚಿರು ಅವರ ತಾಯಿ ಅಮ್ಮಾಜಿ ಅವರು ಮಾತನಾಡಿದ್ದು, ಮೇಘನಾ ಅವರಿಗೆ ಏನು ಹೇಳಿದ್ದಾರೆ ಗೊತ್ತಾ? ಮಗ ರಾಯನ್ಗೆ ಚಿರು ತಂದೆಯಾಗಿದ್ದಾರೆ, ಆದರೆ ಅವನಿಗೆ ದೈಹಿಕವಾಗಿ ತಂದೆ ಇಲ್ಲ ಎನ್ನುವ ಕೊರಗಿದೆ. ಖಂಡಿತ ಎರಡನೇ ಮದುವೆ ಆಗುತ್ತೇನೆ ಎನ್ನುವ ಮಾತು ಕೂಡ ಹೇಳಿದ್ದಾರೆ. ನಿಮಗೆಲ್ಲ ಗೊತ್ತಿರುವಂತೆ ಮೇಘನಾ ಎಲ್ಲರೊಂದಿಗೂ ತುಂಬಾ ಆತ್ಮೀಯರಾಗಿದ್ದಾರೆ. ಮೇಘನಾ ಏನೇ ಮಾಡಿದ್ರೂ ತುಂಬ ಯೋಚಿಸಿ ನಿರ್ಧಾರ ಮಾಡುವ ಗುಣ ಅವರದ್ದು. ಇದೀಗ ಚಿರು ನಿಧನರಾಗಿ ಹಲವು ವರ್ಷಗಳ ಕಳೆದ ಬಳಿಕ ಮೇಘನಾ ಅವರು ಎರಡನೇ ಮದುವೆ ಬಗ್ಗೆ ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇತ್ತೀಚೆಗೆ ನಡೆದ ಸಂದರ್ಶನವೊಂದರಲ್ಲಿ ನಾನು ಎರಡನೇ ಮದುವೆಯಾಗುವುದಿಲ್ಲ ಅಂತ ಅಲ್ಲ, ಹಾಗೊಂದು ವೇಳೆ ಚಿರು ಹರಸಿ ಹಾರೈಸಿದರೆ, ಒಪ್ಪಿಗೆ ನೀಡಿದರೆ ಖಂಡಿತ ನಾನು ಮದುವೆಯಾಗುತ್ತೇನೆ ಎಂದು ಹೇಳಿದ್ದಾರೆ ಮೇಘನಾ. ಈ ಕುರಿತು ಮಾತನಾಡಿರುವ ಮೇಘನಾ ರಾಜ್, ಮುಂಬರುವ ದಿನಗಳಲ್ಲಿ ನನ್ನ ಬದುಕಿನಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಬಂದರೆ ಚಿರುಗೆ ಆ ವ್ಯಕ್ತಿ ನನಗೆ ಸೂಕ್ತ ಎಂದು ಅನಿಸಿದರೆ ಖುದ್ದು ಚಿರು ಅವರೇ ಮುಂದುವರಿಸುತ್ತಾರೆ, ಇಲ್ಲದಿದ್ದರೆ ಚಿರು ತಡೆಯುತ್ತಾರೆ ಎಂದು ಹೇಳಿದ್ದಾರೆ. ಅಲ್ಲಿಗೆ ಮೇಘನಾ ಅವರು ಎರಡನೇ ಮದುವೆ ಬಗ್ಗೆ ಒಪ್ಪಿಗೆ ನೀಡಿದ್ದಾರೆ ಎಂದೇ ಅರ್ಥ. ಮೇಘನಾ ಅವರು ಹೇಳಿದ ಈ ಮಾತಿನ ಬಗ್ಗೆ ಅವರ ಅತ್ತೆ ಅಮ್ಮಾಜಿ ಅವರನ್ನು ಕೇಳಿದಾಗ ಅಮ್ಮಾಜಿ ಅವರು ಸೊಸೆ ಬಗ್ಗೆ ಮೆಚ್ಚುಗೆಯ ಮಾತು ಆಡಿದ್ದಾರೆ. ಮೇಘನಾ ನಮ್ಮ ಮನೆ ಸೊಸೆ ಮಾತ್ರವಲ್ಲ, ಅವಳು ನಮ್ಮ ಮನೆ ಮಗಳು ಕೂಡ. ಚಿರು ನಿಧನದ ಬಳಿಕ ಸಾಕಷ್ಟು ನೋವು ಅನುಭವಿಸಿದ್ದಾಳೆ. ಈಗೀಗ ಸ್ವಲ್ಪ ಸಂತೋಷದ ಜೀವನ ಕಂಡುಕೊಳ್ಳುತ್ತಿದ್ದಾಳೆ. ಅವಳ ಸಂತೋಷನೇ ನಮ್ಮ ಸಂತೋಷ ಎಂದಿದ್ದಾರೆ. ಮೇಘನಾ ಎರಡನೇ ಮದುವೆ ಆಗ್ತಾಳೋ ಇಲ್ವೋ ಗೊತ್ತಿಲ್ಲ, ಅದು ಅವರ ಪರ್ಸನಲ್ ವಿಷಯ. ಎರಡನೇ ಮದುವೆ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಆ ರೀತಿ ಏನಾದರೂ ಇದ್ದರೆ ನಮಗೆ ಖಂಡಿತ ಮೇಘನಾ ತಿಳಿಸುತ್ತಾರೆ ಎಂದು ಅಮ್ಮಾಜಿ ಹೇಳಿದ್ದಾರೆ ಎನ್ನುವ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಮಗ ಚಿಕ್ಕವನಿರುವಾಗಲೇ ಮೇಘನಾ ಅವರು ಎರಡನೇ ಮದುವೆ ಆಗುವುದು ಸೂಕ್ತನಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.